ಆಗೋದಿಲ್ಲೋ ಇದ್ರ. ಗಂಡ ದೇವ್ರದ ದೊಡ್ಡದಿದ್ರ ಹುಲಿ ಮ್ಯಾಲ ಬರಬೇಕೆ? ಏ ಇಲಿ ಮ್ಯಾಲ ಯಾಕ ಬರ್ತದ ದೇವ್ರ ಜಗದಾಗ? ನಮ್ಮ ದ್ಯಾಮ ದುರ್ಗ ಬರ್ತಾರಪ್ಪ ಕೇಳೋ ಹೆಂಗ್ಯಾಂಗ. ನಮ್ಮ ಹೆಣ್ಣ ದೇವ್ರ ಎಲ್ಲ ಬರ್ತಾವ ಹುಲಿಯ ಮ್ಯಾಗ. ಏ ಗಂಡ ದೇವ್ರ ದೊಡ್ಡದ ಇದ್ರ ಹುಲಿ ರಾಮ ಹ್ಯಾಂಗ ಇರ್ತಾನ? ಒಬ್ಬ ದೈವುಳ್ಳವನ ದೈವದಲ್ಲಿ ದೇವರಿರ್ತಾನ. ಇಲ್ಲದ ದರಿದ್ರನ ದೈವದಲ್ಲಿ ದೇವರಿಯಲ್ಲಿ ತಮ್ಮ ದೇವರಿಯಲ್ಲಿ ಹಾನ. ಏ ಪ್ರಯತ್ನ ಪಡೆಯದ ಹೊರತ ಪರವಸ್ತು ಸಿಗುವುದೇ? ಏ ಅರಿವಿನೋಳು ಗುರು ಐಕ್ಯ ಆಗ್ಯಾನ. ನೋಡ ಅರಿವಿನೋಳು ಗುರು ಐಕ್ಯ ಆಗ್ಯಾನ. ಭೂಮಿ ಗಂಡ ಮಳಿರಾಜಂತ ಮೇಲ ಮಾಡಿ ಹೇಳ.
ಏನತಾನ?
ಏ ಗಂಡ ಸಂತ ತಿಳಿದಿದೇನೋ ಗಂಗಾದೇವಿನ. ಸೂರ್ಯ ಚಂದ್ರ ಸಹಿತ ಚೊಕ್ಕ ತಮ್ಮ ಹೆಣ್ಣಿನ ಕೋನ. ಐದ ಮಂದಿ ಮುತ್ತು ತಾನ ಉಂಡ್ರ ಹೋಗಿ ಅಲ್ಲಿ ತಮ್ಮ ಹೋಗಿ ಅಲ್ಲಿ ತಾನ. ಏ ಐದ ಮಂದಿ ಮುತ್ತೈದ್ಯಾರು ಒಂದೇ ಅಗಲ ಗುಂಡಿ. ಏ ಪತ್ತ ಕಳ್ಕೋಬ್ಯಾಡ ಗೊತ್ತ ಇರಲಿ ಸ್ವಾನ. ನಿಮ್ಮದ ಪತ್ತ ಕಳ್ಕೋಬ್ಯಾಡ ಗೊತ್ತ ಇರಲಿ ಸ್ವಾನ. ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತು ಹೇಳ.
ಏನ್ ಹೇಳ್ತಾನ?
ಏ ಗಂಡ ಬೇಕ ಅಂದಿ ತಮ್ಮ ನಿತ್ತ ಮಂದ್ಯಾಗ.
ಗಂಡ ಅಂದ್ರ ಒಂದ ದೇವ್ರ ಅಂದಿ ಎದರಾಗ. ಆ ಗಂಡನ ಸುದ್ದಿ ತಗದ ಕೊಡುವೆ ಇಂಗ್ಲೇಶ್ವರದಾಗ. ಏ ಗಂಡ ನೀನು ಆಗಬೇಕಾದ್ರ ಒಬ್ನ ನೀನು ಹಾಗೆ
ಹೆಂಗಾಗ್ಯಾನು?
ಏ ಒಂದ ಒಂದ ಪ್ಯಾಂಟುಣಿಗದವ ಕೇಳೋ ಜಗದ. ತಮ್ಮ ಹುಟ್ಟಿದ ಮಗ ಹೊಟ್ಟಿಗೆ ಹಾಕುವುದೆಲ್ಲೋ ಎದರ. ಮೊದಲ ನೀನು ಗಂಡ ಆಗ್ಬೇಕಾದ್ರ ಕೇಳೋ ಜಗತ್ತದೋಳ. ಏ ಹುಟ್ಟಿದ ತಕ್ಷಣ ಗಂಡ ಆಗಿಲ್ಲ ನೀನು ಜಗದಾಗ. ಮೊಟ್ಟ ಮೊದಲ ಒಂದ ಹುಡುಗ ಇದ್ಯೋ ನಿನ್ನ ಮನೆಯಾಗ. ಮುಂದ 21 ಪ್ರಾಯಕ್ಕ ಬಂದ ನಿತ್ಯ ಯಾವಾಗ. ಏ ಮದ್ವಿ ಹಂದರದೊಳಗ ಬಂದ ಮದಿ ಮಗ ಅಣಸಿ. ಏ ನನ್ನಂತದ ಒಂದ ಗೊಂಬಿ ಬೇಕಾತ ಮೊದಲ, ಅದಕ್ಕ ತಾಳಿ ಕಟ್ಟಿದ ಮ್ಯಾಲ ಗಂಡ ಆದ್ಯೋ ಜಗದಾಗ. ಹೆಣ್ಣ ಬಂದ ಬಳಿಕ ತಮ್ಮ ಗಂಡ ನೀನು ಆಗಿ ಕೋತಿ. ಏ ಕಾಕ ಬಾಬಾ ಮುತ್ಯ ತಮ್ಮ ಆಗಿದಿ ಜಗದಾಗ. ನಿನಗ ಮೊಟ್ಟ ಮೊದಲ ಹೆಣ್ಣ ಬೇಕು ತಾಳಿ ಕಟ್ಟಾಗ. ತಾಳಿ ಕಟ್ಟಿದ ಮ್ಯಾಲ ನನಗ ಗಂಡ ಆಗಿ ಯಾವಾಗ. ಏ ನನಗ ತಾಳಿ ಕಟ್ಟೋಕಿತ್ತ ಮೊದಲ ನೀನು ಗಂಡ ಹಾಲ್. ಏ ಬರೇ ಒಂದ ಹುಡುಗ ಎತ್ತಿ ಭೂಮಿ ತಲೆ, ನಿನಗ ಗಂಡ ಅಂತ ನಾಮ ಬತ್ತೋ ನನ್ನಿಂದ ಜಗದಾಗ. ಬಾಳ ಯಾಕೋ ಹೋಗಿ ಬರ್ಲಕತ್ತದ ಕಮ್ಮಿ ಮಾಡ್ರಿ. ಏ ಕಟ್ಟಿಗೆ ಒಗಿರಿ ಬಕ್ಕಳಟ್ಟ ಅದೇ ಒಲಿಯಾಗ. ಇದು ಹೋಗಿ ಹಿಂಗ ಹೊಕ್ರ ತಮ್ಮ ನಮ್ಮ ಗಂಟ್ಲಾಗ.
ಜಾಗದ ಮ್ಯಾಗ ಸೂರ ಗಪ್ಪ ಆಗ್ತಾವ ಟೇಜಿನ ಮ್ಯಾಗ. ಏ ಅದಕ್ಕ ಅಡಿಗೆ ಮಾಡೋರು ಜರ ಒಲಿ ಕಡೆ ಲಕ್ಷ್ಯ ಕೊಡ್ರಿ. ಏ ಹೊತ್ತ ಹೊಣ್ಲಕ್ಕ ಹೋಗಿ ತಯಾರಾಗಬೇಕಿದ್ರ ಅದಕ್ಕ ಬೆಳತನ ಬೋಂಗ ಚಾಲೋ ಇಟ್ಟಾರ ಅಡಿಗೆ ಮಾಡ. ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತು ಹೇಳತ.
ಏನತಾನ?
ಏ ಭೂಮಿಗೆ ಗಂಡ ಮಳೆರಾಜ ಅಂತ ಅಂದಿ ಮಂದ್ಯಾಗ. ಅಂದ್ರ ಮಳಿ ಇದು ಗಂಡ ಐತಿ ಅಂದಿ ಸಬದಾಗ. ತಮ್ಮ ಮಳಿ ಹೆಂಗ ಗಂಡ ಆಗತೈತೋ ಇದ್ರ. ಏ ಮಳಿ ಗಂಡ ಇಲ್ಲ ತಮ್ಮ ಪಕ್ಕ ಲಕ್ಷ ಕೊಟ್ಟಕ್ಕೆ. ಏ ಮಳಿನಿಂದ ಗಂಡ ಇದ್ರ ಭೂಮಿ ತಲೆ ತಮ್ಮ ರೈತರ ಒಂದ ಮಾತ ತರ ಕೇಳೋ ಹ್ಯಾಂಗ. ಬಾರ ತುಣಿವೆ 7 ದಿವಸ ಅಚ್ಚಿ ಕಿಚ್ಚ ಕಿರುತ ಕೇಳು. ಏ ಮಳಿ ಬಾಳ ತುಂಬಿರ್ತದೋ ಆಕಾಶದೊಳಗ. ಅಗದಿ ಕಪ್ಪ ಬಣ್ಣ ಬಂದಿರ್ತದ ಕೇಳೋ ಆವಾಗ. ಯಾಟ ಹನಿ ಉದುರಿ ಗಪ್ಪ ಆಗತ್ತದೋ ಆವಾಗ. ಏ ಎರಡೇ ಹನಿ ಉದುರಿ ತಮ್ಮ ಮಳೆ ಬರುದ ನಿತ್ತ ಬಳಿ.
ಏನತಾರು?
ಏ ರೈತರ ಒಂದ ಮಾತ ಹೇಳ್ತಾರ ಕೇಳಿ.
ಆವಾಗ
ತಮ್ಮ ಮಳಿ ಕಂದ ಹಾಕ್ತ ಅಂತ ಅಂತಾರ ಜಗದಾಗ. ನಿನ್ನ ಮಳಿ ಗಂಡ ಇದ್ರ ಕಂದ ಒಟ್ಟ ಹಾಕ ಬಾ. ಏ ಕಂದ ಯಾಕ ಹಾಕ್ತದಪ್ಪ ಕಲಿಯುಗದೊಳಗ? ಇದನ್ನ ಪಕ್ಕ ಬಿಡಿಸಿ ಹೇಳೋ ತಮ್ಮ ಮುಂದಿನ ಸಂದಿನ್ಯಾಗ. ಅಪ್ಪ ದೊಡ್ಡವಿದ್ರ ಆಧಾರ ಹಿಡದ ತಗೊಂಡ ಎನ ಮ್ಯಾಗ. ಏ ಇದು ಅಲದ ಗಣಪತಿಯ ಸುದ್ದಿ ನನಗ ಹೇಳತೆ.
ಏನತಾನು?
ಏ ಗಣಪತಿ ದೊಡ್ಡ ಒಂದೇ ಭೂಮಿ ತಲೆ ಮ್ಯಾಗ. ಆ ಗಣಪತಿಯ ಸುದ್ದಿ ತಗದ ಕೊಡುವೆ ಎನ ಮ್ಯಾಗ.
ಗಣಪತಿ ಆದ್ರೂ ತಮ್ಮ ನನ್ನ ಚಾರ್ಜ ಬೇಕೋ ಏವ. ಏ ಅವಂಗಾದ್ರೂ ಹೆಣ್ಣಿನ ಚಾರ್ಜ ಬೇಕೋ ಜಗದಾಗ. ನನ್ನ ಚಾರ್ಜ ಇಲ್ಲದ ಬರುವುದಿಲ್ಲ ಅವನು ಮನೆಯಾಗ. ಅಂತ ಅಪ್ಪಗ ಸಹಿತ ಬೇಕಾಗೈತಿ ಕುಬಸ ಜಗದಾಗ. ಏ ವರ್ಷಕ್ಕೊಮ್ಮೆ ಗಣಪತಿನ ಮನೆಯ ಒಳಗ ತರತಾ. ಏ ಗಣಪತಿನ ತರಬೇಕಾದ್ರ ಮನೆಯ ಒಳಗ ತಮ್ಮ ಜಂಪರ್ ಪೀಸ ಬಿಟ್ರ ಕುಬಸ ಬೇಕೋ ಜಗದಾಗ. ಹೆಣ್ಣಿನ ಚಾರ್ಜ ಇಲ್ಲದ ನಿಮ್ಮ ಗಂಡ ದೇವ್ರ ಬಂದೇ.
ಏನಿಲ್ಲ.
ಏ ಅವಂಗಾದ್ರೂ ಹೆಣ್ಣಿನ ಚಾರ್ಜ ಬೇಕೋ ಎದರಾಗ. ಅಂತ ಗಣಪತಿಯಾದ್ರೂ ಮಾಯ ಬಿಟ್ಟಿಲ್ಲ ಭೂಮಿ ತಲೆ ಮ್ಯಾಗ. ತಮ್ಮ ಅವಂಗಾದ್ರೂ ಇಬ್ರ ಹೆಂಡ್ರ ಅದಾರು ಇದ್ರಾಗ. ಏ ರೀತಿ ಸಿದ್ಧಿ ಅಂತ ತಮ್ಮ ಜಗದ ಒಳಗ ನಾಮ ಐ. ಏ ದೇವರಿಗೆ ಆದ್ರೂ ಮಾಯ ಬಿಟ್ಟಿಲ್ಲ ಕೇಳೋ ಇದ. ತಮ್ಮ ಅಂತವ್ರಿಗೆಲ್ಲ ಹೆಣ್ಣಿನ ಚಾರ್ಜ ಬಿಟ್ಟಿಲ್ಲ ಜಗದಾಗ. ಇದು ಅಲ್ಲದ ಗಣಪತಿದ ಮತ್ತೊಂದು ಮಾತು ನೆನಪ.
ಏನಾತ್ರಿ?
ಏ ಪಿನ್ನ ಮಾತ್ರ ಇಲ್ರಿ ಯಪ್ಪ ನಮ್ಮ ಕೈಯಾಗ. ಅಲ್ಲಿ ಹೆಣ್ಣ ಮಕ್ಕಳ ಕೊಡ್ತಾರ ಹೋಗ್ರಿ ನೀವು ಎನ್ ಮ್ಯಾಗ. ಒಟ್ಟ ನಿತ್ತ ಬ್ಯಾಸನ ಬ್ಯಾಡೋ ತಮ್ಮ ಸ್ಟೇಜಿನ ಮ್ಯಾಗ. ಏ ಮಸೀಬ್ನಾಳ್ದವ್ರ ಗತ್ತ ಪದ್ಯದೊಳಗ ಹೋಗತಾವ. ಏ ಬಂದ ಇವ ಕಣದಾಳ ಲಕ್ಷ್ಮಣ ಹೇಳ್ತಾನೆ ಹೆಂಗೆ, ತಮ್ಮ ಭಾಷಣ ಒಟ್ಟ ಮಾಡೋದ ಬ್ಯಾಡೋ ಟೇಜಿನ. ಶಿವಾನಂದ ಅಣ್ಣ ಅಂತ ಬಾಗೇವಾಡಿ ಕೇಳಿ.
ಏನ್ ಮಾಡ್ಯಾರ?
ಏ 101 ರೂಪಾಯಿ ತಂದ ಕೊಟ್ಟಾರೋ ನಮಗ.
ನಮಗ ಮೂರು ಮಂದಿಗೆ ಹೂವಿನ ಮಾಲೆ ಹಾಕ್ಯಾರ ಕೊಳ್ಳಾಗ. ಅವ್ರಿಗೆ ತುಂಬಾ ಬರಿಯಾಗುವೇನೋ ನಿತ್ತ ಮಂದ್ಯಾಗ. ಏ ಸದಾ ಲಕ್ಷ್ಮೀ ವಾಸ ಅವ್ರ ಮನಿ ಒಳಗ ಇರ್ಲಿ. ಏ ಬೇಡಿ ಹಣ ಬಾರಿ ಮಾಡುವೆ ಕೇಳ್ರಿ ಇದ್ರ. ಏನ ಗಂಡ ಹಾಡೋರ್ ಕಡೆ ವಿಚಾರ ಮಾಡ್ರಿ ಇದ್ರ. ಏದೋ ಅಲದ ಗಣಪತಿಯ ಸುದ್ದಿ ನಿನಗ ಹೇಳತೆ. ಏ ಗಣಪತಿ ದೊಡ್ಡವಿದ್ರ ಅವನು ಜಗದಾಗ. ತಮ್ಮ ಗಂಡ ದೇವ್ರ ಇದ್ರ ಬದ್ರ ಕೇಳೋ ಇದ್ರಾಗ. ಯಾಡ ದೇವ್ರ ಅದಾವ ಮಾರಿ ಆಗುವುದಿಲ್ಲೋ ಜಗದಾಗ. ಏ ಜೋಕುಮಾರ ಸಹಿತ ತಮ್ಮ ಗಂಡ ದೇವ್ರ ಅದಾನ ಕೇ. ಏ ಗಣಪತಿ ಒಬ್ಬ ಗಂಡ ದೇವ್ರ ಅದಾನ ಜಗದ. ಇವ ಎಡ್ಡು ದೇವ್ರಿಗೆ ಮಾರಿ ಆಗುವುದಿಲ್ಲೋ ಇದ್ರ. ಗಂಡ ದೇವ್ರದ ದೊಡ್ಡದಿದ್ರ ಹುಲಿ ಮ್ಯಾಲ ಬರ್ಬೇಕೆ. ಏ ಇಲಿ ಮ್ಯಾಲ ಯಾಕ ಬರ್ತದ ದೇವ್ರ ಜಗದಾಗ? ನಮ್ಮ ದ್ಯಾಮ ದುರ್ಗ ಬರ್ತಾರಪ್ಪ ಕೇಳೋ ಹೆಂಗ್ಯಾಂಗ. ನಮ್ಮ ಹೆಣ್ಣ ದೇವ್ರ ಎಲ್ಲ ಬರ್ತಾವ ಹುಲಿಯ ಮ್ಯಾಗ. ಏ ಗಂಡ ದೇವ್ರ ದೊಡ್ಡದ ಇದ್ರ ಹುಲಿ ಮ್ಯಾಲ ಬರ್ಬೇಕೇತು. ಏ ಸಣ್ಣದೊಂದು ಇಲಿ ಇರ್ತದ ಕೇಳೋ ಜಗದ. ಅಂತ ಇಲಿ ಮ್ಯಾಗ ಯಾಕ ಬರ್ತಾನ ಗಣಪತಿ ಜಗದಾಗ? ನೀನ ಕೇಳಿದ ಉತ್ತರ ಹೇಳಿ ಹೋಗೋ. ಶರಣ ಮಾಡಿ ಕುಡಿದ ಸಬದಾಗ. ಬಾಗೇವಾಡಿ ತಾಲೂಕ ಮಸಬಿನಾಳ ಊರ್ ಜಗದಾಗ. ತಮ್ಮ ಜಾಹೀರಾಗ್ಯದ ಜಗದಾಗ.
ತುರತ ಬಾಗೇವಾಡಿ ಒಳಗ ಜಾಹೀರಾತ ಮಸಬಿನ. ಏ ಗೌರಿ ಶಂಕರ ನೆನದಾರಪ್ಪ ಹಳ್ಳದ ದಂಡ್ಯಾಗ. ಅವರ ಆಶೀರ್ವಾದ ಇರ್ಲಿ ತಮ್ಮ ನಮ್ಮ ತಲೆ ಮ್ಯಾಗ. ಸಣ್ಣದ ಒಂದ ಕ್ಯಾಲಿ ಹಾಡಿ ಕೊಡ್ರಿ ಗಂಡ ಹಾಡವಂಗ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳಿದೆ. ಏ ಲಕ್ಷ ಕೊಟ್ಟು ಕೇಳು ತಮ್ಮ ಹಾಡಿನ ಪಕ್ಕ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡೋ ಮುಂದಿನ ಸಂಧ್ಯಾಗ.